ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇದು ವ್ಲಾಗ್ ಬಂದು ಆ್ಯಕ್ಚುಲಿ ಊರಲ್ಲಿದ್ದಾಗ ಈ ವ್ಲಾಗ್ನ ಮಾಡಿರೋದು. ಆ್ಯಂಡ್ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. ಇವತ್ತಿನ ದಿನ ನಾನಿಲ್ಲಿ ಬೆಳಿಗ್ಗೆ ಅಡುಗೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಫಂಕ್ಷನ್ಗೆ ರೆಡಿ ಆಗಬೇಕಾಗಿತ್ತು. ನನ್ನ ಫ್ರೆಂಡ್ ಮಕ್ಕಳದು kinni ಇತ್ತು. kinni ಅಂದರೆ ಶಾಲು kinni ಅಂತ ಮಾಡ್ತಾರೆ, ಕಿರುಗುಣಿ ಅಂತಲೂ ಕಡೆ ಕರೀತಾರೆ. ಅಂದರೆ ಮಕ್ಕಳಿಗೆ ಅಂದರೆ 9 ವರ್ಷ ಆದಮೇಲೆ ಅಥವಾ 11 ವರ್ಷ ಆದಮೇಲೆ ಮಕ್ಕಳಿಗೆ ಈ ಒಂದು kinni ಅಥವಾ ಶಾಲು ಅನ್ನೋ ಕಾರ್ಯಕ್ರಮನ ನಮ್ಮ ಕಡೆ ಮಾಡ್ತಾರೆ. ಆ್ಯಂಡ್ ನಿಮ್ಮ ಕಡೆ ಹೇಗೆ ಮಾಡ್ತಾರೆ? ಕೆಲವರು ಈ ಕಡೆ ಬಾಗಲಕೋಟೆ ಕಡೆ ಹೋದರೆ ಉಡ್ತಟ್ಟಿ ಲೈಕ್ ಏನೋ ಸಮಥಿಂಗ್ ಹೆಸರು ಅಷ್ಟು ನೆನಪಿಲ್ಲ, ಆ ಥರ ಏನೋ ಕರೀತಾರೆ. ಆ್ಯಂಡ್ ನಮ್ಮ ಕಡೆ ಗುಲ್ಬರ್ಗ ಡಿಸ್ಟಿಕ್ ಬಂದು ಶಾಲು ಕಿರುಗುಣಿ ಅಂತಾರೆ. ಅದಾದಮೇಲೆ ಈ ಕಡೆ ಬೇಳೆ ಕುದಿಯೋಕ್ಕಿಟ್ಟಿದ್ದೆ, ಹಾಗೆಯೇ ಹಾಲು ಕಾಯ್ಸೋಕ್ಕಿಟ್ಟಿದ್ದೆ. ಇದು ಬೆಳಗ್ಗೆ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಬೀಟ್ರೂಟ್ ಪಲ್ಯನ ಒಗ್ಗರಣೆ ಹಾಕ್ತಾಯಿದ್ದೆ. ನನ್ನ ಸಿಸ್ಟರ್ಗೆ ಅವಳಿಗೆ ತುಂಬಾ ಇಷ್ಟ ನಾನು ಮಾಡೋ ಬೀಟ್ರೂಟ್ ಪಲ್ಯ. ಸೊ ಎಲ್ಲ ರೆಡಿ ಮಾಡಿ ನಾನು ರೆಡಿಯಾಗಿ ಹೊರಡ್ತಾ ಇದ್ವಿ. ಗುಲ್ಬರ್ಗ ಹತ್ತಿರ ಒಂದು ಶಾಬಾದ್ ಅಂತ ಊರು ಬರುತ್ತೆ, ಅಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ನನ್ನ ಫ್ರೆಂಡ್ ಇರೋದು. ಸೊ ಅಲ್ಲಿ ಒಂದು ಫಂಕ್ಷನ್ ಹಾಲಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ತುಂಬಾ ಬಿಸಿಲು ಕೂಡ. ಯಪ್ಪ, ಅಂದರೆ ನಮ್ಮ ಊರಲ್ಲಿ ನಮ್ಮ chicholi ತಾಲೂಕು ಕಡೆ ಅಷ್ಟೊಂದು ಬಿಸಿಲಿಲ್ಲ. ಬಟ್ ಗುಲ್ಬರ್ಗ ಎಕ್ಸಾಕ್ಟ್ ಡಿಸ್ಟ್ರಿಕ್ಟ್ ಬಂದು ಗುಲ್ಬರ್ಗಾದಲ್ಲಿ ಮತ್ತು ಶಾಬಾದ್ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಸೊ ಹೇಗೋ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದ ನಂತರ ನೆಕ್ಸ್ಟ್ ಡೇ ಈ ವ್ಲಾಗ್ ನಿಮಗೆ ಕಾಣಿಸ್ತಾ ಇರೋದು. ನೆಕ್ಸ್ಟು ನನ್ನ ಸಿಸ್ಟರ್ಗೆ ಹಣ್ಣು ತೊಗೊಂಡು ಬಂದಿದ್ದರು. She is pregnant, so congratulation dear once again. So ಹಣ್ಣು ಕೊಡೋ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ನಮ್ಮ ಕಡೆ 3 ಮಂತ್ಸಲ್ಲೇ ಹಣ್ಣೆಲ್ಲ ಕೊಡ್ತಾರೆ. ಅದಾದಮೇಲೆ 5 ತಿಂಗಳಿಗೆ seemantha ಅಂದರೆ ಕುಬ್ಸ ಮಾಡ್ತಾರೆ. ಕುಬ್ಸ ಮಾಡೋಂಗಿಲ್ಲ ಅಂತಂದರೆ ಜಸ್ಟ್ ಬಂಕಿ ಊಟ ಅಂತ ತೊಗೊಂಡು ಬರ್ತಾರೆ. ಹಾಗೆಯೇ ಅಂದರೆ ನಮ್ಮ ಕಡೆ ಅಂದರೆ ಅತ್ತೆ ಮನೆ ಕಡೆ ಕುಬ್ಸ ಮಾಡೋದಿಲ್ಲ, ಅಂದರೆ seemantha ಮಾಡಿಸ್ಕೊಳ್ಳೋದಿಲ್ಲ, ಮಾಡೋದಿಲ್ಲ. ಹಾಗಾಗಿ ಬರೀ ಬಂಕಿ ಊಟ ತೊಗೊಂಡು ಬರೋದು, ಈ ಥರ ಮಾಡ್ತಾರೆ. ಇಲ್ಲಿ hannu kodo Shastrana ಮಾಡ್ತಾಯಿದ್ದಾರೆ. ಅವ್ರ ಮನೆ ಕಡೆಯಿಂದ ಒಂದು 5 ಜನ ಬಂದಿದ್ದರು. ಆ ಎಲ್ಲ ಹಣ್ಣುಗಳನ್ನು ತೊಗೊಂಡು ಬರ್ತಾರೆ. ಅದ್ರ ಜೊತೆಗೆ ಮೊಸರನ್ನ, ಹಾಗೆ ಯಾವ್ದಾದ್ರು ಹಳ್ಳಿನ ಚುಡುವ ಅಥವಾ ಅವಲಕ್ಕಿ ಚುಡುವ ಎರಡರಲ್ಲಿ ಒಂದು ತೊಗೊಂಡು ಬರ್ತಾರೆ. ಅದಾದಮೇಲೆ ಕೊಬ್ಬರಿ ತುರಿದು ಅದು ಕೊಬ್ಬರಿ ಮಾಲ್ದಿ ಅಂತಲೂ ಹೇಳ್ತಾರೆ. ಹಾಗೆಯೇ ಲೈಕ್ ನಮ್ಗೆ ಎಷ್ಟು ವೆರೈಟಿ ಸ್ವೀಟ್ಸ್ ಬೇಕೋ ಅಷ್ಟು ವೆರೈಟಿ ಸ್ವೀಟ್ಸ್ ತೊಗೊಂಡು ಬರ್ಬೋದು. ಹಣ್ಣುಗಳು ಕೂಡ ಇವರು 11 ಥರ ಹಣ್ಣುಗಳನ್ನ ತೊಗೊಂಡು ಬಂದಿದ್ದರು. ಅದಾದಮೇಲೆ ಮೊಸರನ್ನದಿಂದ ಇದರಲ್ಲಿ ನಾವು ಅಂದರೆ ನಮ್ಮ ಕಡೆ ಲಿಂಗ ಮಾಡ್ತಾರೆ. ಈ ರೀತಿಯಾಗಿ ನೋಡ್ಬೋದು, ತುಂಬಾ ಚೆನ್ನಾಗಿ ಮಾಡಿದರು ಮೊಸರನ್ನದಲ್ಲಿ ಲಿಂಗ. ಆ್ಯಂಡ್ ಇದಕ್ಕೆ ಪೂಜೆ ಎಲ್ಲ ಮಾಡಿ ಹೂಗಳನ್ನು ಇಟ್ಟು ಅದಕ್ಕೆ ಪೂಜೆ ಮಾಡಿಸ್ತಾರೆ ಇವ್ರುಗಳಿಂದ, ದಂಪತಿಗಳಿಂದ. ಸೊ ನೋಡ್ಬೋದು ಈ ರೀತಿಯಾಗಿ ಹಣ್ಣುಗಳು ತಂದಿದ್ದನ್ನು ಈ ರೀತಿ ಅವರ ಮುಂದೆ ಇಟ್ಟು ಆರತಿ ಎಲ್ಲ ಹಚ್ಚಿ ನೋಡಿ ಇಲ್ಲಿ ಹೂವೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಅದಾದಮೇಲೆ ಇವರಿಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮನೇಲಿ ಒಂದು ಚಿಕ್ಕ ಫಂಕ್ಷನ್ ಆದರೂ ಕೂಡ ಒಂಥರ ಏನೋ ಖುಷಿ. ಈಗ ಒಂದಾದಮೇಲೆ ಒಂದು ನಂದು ಫಂಕ್ಷನ್ ಆದಮೇಲೆ one by one one by one function ಆಗ್ತಾನೇ ಇದೆ. ಸೊ ಮನೇಲಿ ಏನಾದರೂ ಒಂದು ಫಂಕ್ಷನ್ಸ್ಗಳಿದ್ದರೆ ಅದು ಒಂದು ಏನೋ ಖುಷಿ ಆಗುತ್ತೆ. ಹಾಗೆ ಎಲ್ಲರೂ ಒಟ್ಟಿಗೆ ಇರೋದು ತುಂಬಾ ಇಂಪಾರ್ಟೆಂಟು. ಪೂಜೆ ಎಲ್ಲ ಆದ ನಂತರ ಒಂದು ಪ್ಲೇಟಲ್ಲಿ ಎಲ್ಲ ಹಣ್ಣುಗಳನ್ನು ಇಟ್ಟು ಜೊತೆಗೆ ತಂದಿರೋ ಈ ಅವಲಕ್ಕಿ ಚೂಡುವ, ಮೊಸರನ್ನ, ಕೊಬ್ಬರಿ ಮಾಲ್ದಿ, ಇದನ್ನು ಹಾಗೆ ಇದು ಬೂಂದಿ ಲಡ್ಡು, ಸ್ವೀಟ್ ಲಡ್ಡು ಕೂಡ ಮಾಡಿದರು. ಅದನ್ನೆಲ್ಲ ಇಟ್ಟು ಅವ್ರಿಗೆ ಪ್ಲೇಟಲ್ಲಿ ಹಚ್ಚಿ ಕೊಡ್ತಾರೆ. ಅದಾದ ನಂತರ ಬಂದಿರೋ 5 ಜನ ಮುತ್ತೈದೆಯರಿಗೂ ಕೂಡ ಒಂದು ಪ್ಲೇಟಲ್ಲಿ ಎಲ್ಲ ರೀತಿ ಹಣ್ಣುಗಳನ್ನು ಇಟ್ಟು ಈ ರೀತಿಯಾಗಿ ಕೊಡ್ತಾರೆ. ಸೊ ಈ ರೀತಿಯಾಗಿ ಫಂಕ್ಷನ್ನು ಚೆನ್ನಾಗಾಯಿತು. ಆ್ಯಂಡ್ ಇಬ್ರಿಗೂ ಕೂಡ ಒನ್ಸ್ ಅಗೇನ್ congratulations. ಅದಾದ ನಂತರ ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಬರ್ತಾಯಿದ್ವಿ. ಸೊ ಆ ಟೈಮಲ್ಲಿ ಈ ವ್ಲಾಗ್ನ ತೆಗ್ದಿರೋದು. ಇಲ್ಲೊಂದು ದಿವ್ಯಾಂಶಿ ಅಂತ ಹುಡುಗಿ ತುಂಬಾ ಚೆನ್ನಾಗಿದ್ಲು, ಕ್ಯೂಟಾಗಿದ್ಲು. ಆ್ಯಂಡ್ ನನ್ನ ಮಗಳ ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಸೊ ಅವ್ರ ಸೀಟಲ್ಲಿ ಅವಳು ಇರಲೇ ಇಲ್ಲ. ಇದು ಆಮೇಲೆ ಮಧ್ಯಾಹ್ನ 3 ಗಂಟೆ train ಗೆ ಹತ್ತಿರೋದು ಹುಮ್ನಾಬಾದ್ನಿಂದ. ಸೊ ನಾನು ಸೇಡಮಿಂದ 4 ಗಂಟೆ train ಗೆ ಲಿಂಕ್ train ಬರುತ್ತೆ, ಆ train ಗೆ ಹತ್ತಿರೋದು. ಅದಾದಮೇಲೆ ನೆಕ್ಸ್ಟ್ 3 ಗಂಟೆ, ಈ 3 ಗಂಟೆ 4 ಗಂಟೆ train ಗೆ ಹತ್ತಲೇಬಾರ್ದು, ಯಾಕಂದರೆ ಟೈಮೇ ಹೋಗಲ್ಲ. ಆ್ಯಂಡ್ ಈಗ ಮಗು ಇರೋದ್ರಿಂದ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಲ್ಲ. ಅದರ್ವೈಸ್ ತುಂಬಾ ಅಲ್ಲ ಏನು ನಿದ್ದೆನೂ ಆಗಲ್ಲ ಈ ಕಡೆ. ಬೆಳಿಗ್ಗಿನ ಜಾವ 2:30ಗೆ ಹಾಗೆ ನಾವು ಬೆಂಗಳೂರಿಗೆ ತಲುಪ್ತೀವಿ. ಹಾಗಾಗಿ ಆ್ಯಂಡ್ ಇವಳು ನನ್ನ ಮಗಳು ತುಂಬಾ ಎಂಜಾಯ್ ಮಾಡಿದ್ಲು. ಆ್ಯಂಡ್ ಆ ಮಗು ಜೊತೆ ಅವರು ಅಕ್ಕ ತಂಗಿ ಇಬ್ಬರು ಕೂಡ ಒಂದು ಖಾಲಿ ಖಾಲಿ ಇತ್ತು ಸೀಟು ನೋಡ್ಬೋದು. ಅದಾದ ನಂತರ ಗುಲ್ಬರ್ಗ ಹತ್ರ ಬಂದ ತಕ್ಷಣ ಎಲ್ಲ ಸೀಟು ಫುಲ್ ಆಯಿತು.
ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಯಾರೆಲ್ಲ ಚಾನಲ್ ಮೊದಲೇ ಬಾರಿ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವ್ಲಾಗ್ ಜೊತೆ ನಿಮ್ಮೆಲ್ಲರನ್ನ ಭೇಟಿಗ್ತೀನಿ. ಅಲ್ಲಿವರೆಗೂ bye bye and take care.